ಹಾಯ್ ಹಲೋ ಎವ್ರಿವನ್, suddi saviruchi ಚಾನೆಲ್ಗೆ ಸ್ವಾಗತ. ಸೇಡು ತೀರಿಸಿಕೊಂಡ ಭಾರತ, ಆಸೀಸ್ಗೆ ಮುಖಭಂಗ, ಫೈನಲ್ಗೆ ಟೀಮ್ ಇಂಡಿಯಾ. ಇಷ್ಟು ದೊಡ್ಡ ಸಂಖ್ಯೆಯ ಪ್ರೇಕ್ಷಕರು ಮೌನಕ್ಕೆ ಜಾರುವುದನ್ನು ನೋಡುವುದಕ್ಕಿಂತ ಸಂತಸದ ವಿಷಯ ಮತ್ತೊಂದಿಲ್ಲ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ವಿಶ್ವಕಪ್ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ಟೀಮ್ ಇಂಡಿಯಾಗೆ ಸೋಲಿಸಿದಾಗ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸ್ ಹೇಳಿದ್ದ ಮಾತು. ಅಂದು ಆಸೀಸ್ ವಿರುದ್ಧ ಸೋತಿದ್ದು ಟೀಮ್ ಇಂಡಿಯಾ ಭಾರೀ ನಿರಾಸೆಯಾಗಿತ್ತು. ಅದಕ್ಕಿಂತಲೂ ಹೆಚ್ಚು ಪ್ಯಾಟ್ ಕಮಿನ್ಸ್ ಹೇಳಿದ ಆ ಮಾತುಗಳು ಕೋಟ್ಯಾಂತರ ಭಾರತೀಯರಿಗೆ ನೋವುಂಟು ಮಾಡಿತ್ತು. ಆ ನೋವಿಗೆ ಈಗ ಟೀಮ್ ಇಂಡಿಯಾ ಪ್ರತೀಕಾರ ತೀರಿಸಿಕೊಂಡಿದೆ. ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾಗೆ ಬಗ್ಗು ಬಡಿದ ಭಾರತೀಯ ಹುಲಿಗಳು ಸೇಡು ತೀರಿಸಿಕೊಂಡಿದ್ದಾರೆ. ಹೌದು, ಟೂರ್ನಿಯಲ್ಲಿ ಬಲಿಷ್ಠ ತಂಡವಾಗಿರುವ ಆಸ್ಟ್ರೇಲಿಯಾ ಸೆಮಿಫೈನಲ್ನಲ್ಲಿ ಭಾರತ ವಿರುದ್ಧ ಸೋತು ಸುಣ್ಣವಾಗಿದೆ. ದುಬೈನ ದುಬೈನಲ್ಲಿ ನಡೆದ ಸೆಮಿ ಕದನದಲ್ಲಿ ಭಾರತ ಆಸ್ಟ್ರೇಲಿಯಾ ವಿರುದ್ಧ ಭರ್ಜರಿಯಾಗಿ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಬುಧವಾರ ನಡೆಯಲಿರುವ ಎರಡನೇ ಸೆಮಿಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ಹಾಗೂ ನ್ಯೂಜಿಲೆಂಡ್ ತಂಡಗಳ ಮಧ್ಯ ಹಣಾಹಣಿ ನಡೆಯಲಿದೆ. ಆ ಪಂದ್ಯದಲ್ಲಿ ಗೆದ್ದವರು ಭಾನುವಾರ ಭಾರತ ವಿರುದ್ಧ ಫೈನಲ್ ಆಡಲಿದ್ದಾರೆ. ಇನ್ನು ಸೆಮಿಫೈನಲ್ ಪಂದ್ಯದ ಬಗ್ಗೆ ಹೇಳಲೇಬೇಕು. ಮೊದಲು ಬ್ಯಾಟಿಂಗ್ ಮಾಡಿದ್ದ ಆಸ್ಟ್ರೇಲಿಯಾ ತಂಡ ಭಾರತಕ್ಕೆ ಇನ್ನೂರ ಅರವತ್ತೈದು ರನ್ ಟಾರ್ಗೆಟ್ ನೀಡಿತ್ತು. ಭಾರತಕ್ಕೆ ಮಗ್ಗಲು ಮುಳ್ಳಾಗಿ ಟ್ರಾವಿಸ್ ಹೆಡ್ ಈ ಪಂದ್ಯದಲ್ಲೂ ಭಾರತಕ್ಕೆ ಡೇಂಜರ್ ಆಗುವ ಸೂಚನೆ ಕೊಟ್ಟಿದ್ರು. ಆದರೆ ವರುಣ್ ಚಕ್ರವರ್ತಿ ಮಿಸ್ಟರಿ ಸ್ಪಿನ್ ಮುಂದೆ ಹೆಡ್ ಖೇಲ್ ಖತಮ್ ಆಯಿತು. ನಾಯಕ ಸ್ಮಿತ್, ಲಬುಶೇನ್, ಕೇರಿ ಆಟದಿಂದ ಆಸ್ಟ್ರೇಲಿಯಾ ಅಂತಿಮವಾಗಿ ಇನ್ನೂರ ಅರವತ್ತೈದು ರನ್ ಗುರಿ ನೀಡಿತ್ತು. ಭಾರತ ಪರ ಮಹಮ್ಮದ್ ಶಮಿ ಬೆಂಕಿ ಬೌಲಿಂಗ್ ಮಾಡಿದ್ರೆ ವರುಣ್, ಜಡೇಜಾ, ಅಕ್ಷರ್ ಕೂಡ ತಂಡಕ್ಕೆ ಆಸರೆಯಾದರು. ಟಾರ್ಗೆಟ್ ಬೆನ್ನತ್ತಿ ಹೊರಟಿದ್ದ ಭಾರತಕ್ಕೂ ಉತ್ತಮ ಆರಂಭವೇನೂ ಸಿಗಲಿಲ್ಲ. ಶುಭ್ಮನ್ ಗಿಲ್ ಬೇಗನೆ ವಿಕೆಟ್ ಒಪ್ಪಿಸಿದ್ರು. ರೋಹಿತ್ ಶರ್ಮಾ ದೊಡ್ಡ ಇನ್ನಿಂಗ್ಸ್ ಕಟ್ಟುವಲ್ಲಿ ವಿಫಲವಾದರು. ಪವರ್ ಪ್ಲೇ ಒಳಗೆ ಎರಡು ವಿಕೆಟ್ ಕಳೆದುಕೊಂಡ ಟೀಮ್ ಇಂಡಿಯಾಗೆ ಅಲ್ಪ ಆತಂಕ ಶುರುವಾಗಿತ್ತು. ಆಗ ಜೊತೆಯಾಗಿದ್ದು ಚೇಸ್ ಮಾಸ್ಟರ್ ಕಿಂಗ್ ಕೊಹ್ಲಿ ಹಾಗೂ ಶ್ರೇಯಸ್ ಅಯ್ಯರ್. ಇವರಿಬ್ಬರ ಅದ್ಭುತ ಪಾರ್ಟ್ನರ್ಶಿಪ್ ಭಾರತದ ಆತಂಕವನ್ನು ಸ್ವಲ್ಪ ಮಟ್ಟಿಗೆ ದೂರ ಮಾಡ್ತು. ಈ ಮಧ್ಯ ಜಂಪಾ ಸ್ಪಿನ್ ಬಲೆಗೆ ಬಿದ್ದ ಶ್ರೇಯಸ್ ಪೆವಿಲಿಯನ್ ಸೇರ್ಕೊಂಡ್ರು. ಆಗ ವಿರಾಟ್ಗೆ ಸಾಥ್ ನೀಡಿದ್ದು ಅಕ್ಷರ್ ಪಟೇಲ್. ಬೌಲಿಂಗ್ನಲ್ಲೂ ಆಸರೆಯಾಗಿದ್ದ ಅಕ್ಷರ್ ಬ್ಯಾಟಿಂಗ್ನಲ್ಲೂ ಅಲ್ಪ ಕಾಣಿಕೆ ನೀಡಿದ್ರು. ಒಂದು ಕಡೆ ವಿಕೆಟ್ ಬೀಳ್ತಿದ್ರೆ ಕ್ರೀಸ್ಗೆ ಗಟ್ಟಿಯಾಗಿ ಬೇರೂರಿದ್ದು ಕಿಂಗ್ ಕೊಹ್ಲಿ ಮಾತ್ರ. ಇನ್ನೇನು ಮತ್ತೊಂದು ಶತಕ ಬಾರಿಸ್ತಾರೆ ಅನ್ನೋ ಆಗ್ಲೇ ವಿರಾಟ್ ಎಡವಟ್ಟು ಮಾಡಿಕೊಂಡ್ರು. ಸಿಕ್ಸರ್ ಸಿಡಿಸುವ ಭರದಲ್ಲಿ ಜಂಪಾಗೆ ವಿಕೆಟ್ ಒಪ್ಪಿಸಿದ್ರು. ಅಂತಿಮವಾಗಿ ಟೀಮ್ ಇಂಡಿಯಾವನ್ನ ಗೆಲುವಿನ ದಡ ಸೇರಿಸುವ ಜವಾಬ್ದಾರಿಯನ್ನ ಕನ್ನಡಿಗ ರಾಹುಲ್ ಹೆಗಲ ಮೇಲೆ ಬಿದ್ದಿತ್ತು. ಆ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿಭಾಯಿಸಿದ ಕ್ಲಾಸಿ ರಾಹುಲ್ ಭಾರತವನ್ನ ಫೈನಲ್ ಕರೆದೊಯ್ಯುವಲ್ಲಿ ಸಕ್ಸಸ್ ಆದ್ರು. ನಿಮ್ಮ ಹೆಸರು ರಾಹುಲ್ ಆಗಿದ್ರೆ, ನೀವು ಬೆಂಗಳೂರಿನವರಾಗಿದ್ರೆ ತಂಡಕ್ಕೆ ಏನ್ ಬೇಕಾದ್ರೂ ಮಾಡಲು ರೆಡಿ ಇರ್ತಾರೆ ಅಂತ ಹರ್ಷ ಭೋಗ್ಲೆ ರಾಹುಲ್ ಆಟವನ್ನ ಹಾಡಿ ಹೊಗಳಿದ್ರು. ಈ ಮಾತು ನಿಜ ಮಾಡಿದ್ದಾರೆ ಬೆಂಗಳೂರಿನ ಹುಡುಗ ಕನ್ನಡ ಕನ್ನಡಿಗ ರಾಹುಲ್. ಒಟ್ಟಾರೆ ಟೀಮ್ ಇಂಡಿಯಾ ಸಾಂಘಿಕ ಪ್ರದರ್ಶನದಿಂದ ಚಾಂಪಿಯನ್ಸ್ ಟ್ರೋಫಿ ಫೈನಲ್ಗೇರಿದೆ. ಫೈನಲ್ನಲ್ಲಿ ಗೆದ್ದು ಚಾಂಪಿಯನ್ಸ್ ಆಗ್ತಾರಾ ಅಂತ ಕಾದು ನೋಡಬೇಕು. ಈ ಮಾಹಿತಿ ಇಷ್ಟ ಆಯ್ತಾ? ಹಾಗಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.